ಇದೊಂದು ಭಾವಗೀತೆ. NS Lakshminarayana Bhatta ಅವರು ರಚನೆ ಮಾಡಿರ್ತಕ್ಕಂತಹ ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ ಎಂಬ ಭಾವಗೀತೆ. ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ. ಯಾವ ತಾರೆ ರವಿಗಿದೆ? ಅಮ್ಮ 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 ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ. ಯಾವ ತಾರೆ ರವಿಗಿದೆ? ಅಮ್ಮ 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 ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ. ಯಾವ ತಾರೆ ರವಿಗಿದೆ? ಅಮ್ಮ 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 ಅಮ್ಮ. ಹಾಲು ಕುಡಿಸಿ ಹೃದಯ ಬಿಡಿಸಿ, ಹಾಲು ಕುಡಿಸಿ ಹೃದಯ ಬಿಡಿಸಿ, ಪ್ರೀತಿ ಉಣಿಸಿ ಮನಸ್ಸಿಗೆ. ಹಾಲು ಕುಡಿಸಿ ಹೃದಯ ಬಿಡಿಸಿ, ಹಾಲು ಕುಡಿಸಿ ಹೃದಯ ಬಿಡಿಸಿ, ಪ್ರೀತಿ ಉಣಿಸಿ ಮನಸ್ಸಿಗೆ. ಬಾಳತೇದು ಮಕ್ಕಳಿಗೆ, ಬಾಳತೇದು ಮಕ್ಕಳಿಗೆ, ಬೆರೆದಳೆಲ್ಲ ಮನಸ್ಸಿಗೆ, ಬೆರೆದಳೆಲ್ಲ ಕನಸಿಗೆ. ಅಮ್ಮ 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 ಅಮ್ಮ. ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ರವಿಗಿದೆ? ಅಮ್ಮ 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 ಅಮ್ಮ. ಗಾಳಿಯಲ್ಲಿ ನೀರಿನಲ್ಲಿ ಹೂವು ಹಸಿರಿನಲ್ಲಿ, ಗಾಳಿಯಲ್ಲಿ ನೀರಿನಲ್ಲಿ ಹೂವು ಹಸಿರಿನಲ್ಲಿ, ಕಾಣುವುದೇನೋ ಕಾಯುವ ಬಿಂಬ, ಕಾಣುವುದೇನೋ ಕಾಯುವ ಬಿಂಬ, ತಾನು ಸತ್ಯದಲ್ಲಿ, ತಾನು ಸತ್ಯದಲ್ಲಿ. ಅಮ್ಮ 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 ಅಮ್ಮ. ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ರವಿಗಿದೆ? ಅಮ್ಮ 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 ಅಮ್ಮ. ಮರೆವೆ ಹೇಗೆ ಹೇಳೆ ತಾಯೇ, ಮರೆವೆ ಹೇಗೆ ಹೇಳೆ ತಾಯೇ ನಿನ್ನೀ ವಾತ್ಸಲ್ಯವ. ಮರೆವೆ ಹೇಗೆ ಹೇಳೆ ತಾಯೇ, ಮರೆವೆ ಹೇಗೆ ಹೇಳೆ ತಾಯೇ ನಿನ್ನೀ ವಾತ್ಸಲ್ಯವ. ಅರಿವೆ ಹೇಗೆ ಹೇಳೆ ತಾಯೇ, ಅರಿವೆ ಹೇಗೆ ಹೇಳೆ ತಾಯೇ ನಿನ್ನ ಪ್ರೀತಿಯಲ್ಲೆಯ, ನಿನ್ನ ಪ್ರೀತಿಯಲ್ಲೆಯ. ಅಮ್ಮ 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 ಅಮ್ಮ.
ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ರವಿಗಿದೆ? ಅಮ್ಮ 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 ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ರವಿಗಿದೆ? ಅಮ್ಮ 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 ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಬೇರೆ ಮಂತ್ರ ಎಲ್ಲಿದೆ?